ರೈತರ ಮುಖದಲ್ಲಿ ಮಂದಹಾಸ ಬೀರೋದು ಯಾವಾಗ ಗೊತ್ತಾ? ಅವರು ಬೆಳೆದಂತಹ ಬೆಳೆ ಫಲವತ್ತಾಗಿ ಬಂದು ನಾಲ್ಕು ಜನರ ಬಾಯಿ ಸೇರುವಂತಾದರೆ ಅದಕ್ಕಿಂತ ದೊಡ್ಡ ಖುಷಿ ಆ ರೈತರಿಗೆ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಏನು ಬೇಕೋ, ಎಷ್ಟೇ ಕಷ್ಟ ಆಗಲಿ, ತಾವು ವರ್ಷವಿಡೀ ಬೆಳೆಯನ್ನು ಅಚ್ಚುಕಟ್ಟಾಗಿ ಬೆಳೀಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದರ ಮಧ್ಯ ಅನೇಕ ಪ್ರಕೃತಿಯ ವಿಕೋಪಗಳು ಎದುರಾಗ್ತವೆ. ಸರಿಯಾದ ಸಮಯಕ್ಕೆ ಮಳೆ ಬಾರದೇ ಇರ್ಬೋದು, ಬಂದರೂ ಅತಿಯಾಗಿ ಬರುವುದು, ಮತ್ತು ಬೇಸಿಗೆಯಲ್ಲಿ ನದಿ ಬತ್ತಿ ಹೋಗೋದಾಗ ಅವರು ಪಡ್ತಕ್ಕಂತಹ ಸಂಕಷ್ಟ, ಕಷ್ಟ ಅಷ್ಟಿಷ್ಟಲ್ಲ. ಹೀಗಾಗಿ ಅನೇಕ ನನ್ನ ಮಿತ್ರರು ಇದ್ದಾರೆ, ಬಹಳ ಒಂದು ಶ್ರಮವಹಿಸಿ ಈ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅವರು ಯಾವತ್ತೂ ಸಾಕಪ್ಪ ಈ ಕೃಷಿ ಅಂತ ಬಿಟ್ಟಿಲ್ಲ. ಎಷ್ಟೇ ಕಷ್ಟ ಬಂದರೂ ಎದೆಗುಂದದೆ ಮತ್ತೆ ಎದ್ದು ನಿಲ್ಲುವ ಪ್ರಯತ್ನವನ್ನು ಮಾಡ್ತಾರೆ. ಬಹುಶಃ ದೇವರು ರೈತರ ಬೆನ್ನು ಹಿಂದೆ ಇರಲಿ ಅಂತ ಆಶಿಸುತ್ತಾ, ರೈತರಿಗೆ ಯಾವುದೇ ರೀತಿ ನೋವು ಆಗದಿರಲಿ ಅಂತ ಬಯಸುತ್ತಾ, ಇದೇ ರೀತಿ ಕೃಷಿ ಕಾಯಕ ಮುಂದುವರೆದರೆ ಬಹುಶಃ ಮುಂದೊಂದು ದಿನ ನಾವೆಲ್ಲರೂ ಆರೋಗ್ಯವಂತರಾಗಿರ್ಬೋದು. ಈ ಕೃಷಿ ಕಾಯಕ ನಿಂತೋದರೆ, ಈಗಾಗಲೇ ಕೃಷಿ ಅನ್ನೋದು ಸಂಕಷ್ಟಿನ ಅಂಚಿನಲ್ಲಿದೆ. ಯಾಕಂದರೆ ಎಲ್ಲರೂ ಬಯಸೋದೇ ನೌಕರಿ. ಹೀಗಾಗಿ ಅನೇಕ ಯುವಕರು ಇದನ್ನೆಲ್ಲವನ್ನು ಅರಿತು, ಯಾಕಂದರೆ ಅವ್ರಿಗೆ ಮದುವೆನೇ ಆಗಲ್ಲ, ರೈತರಂದರೆ ಯಾರೂ ಹೆಣ್ಣು ಕೊಡೋದೇ ಇಲ್ಲ ಎಷ್ಟೇ ಜಮೀನಿದ್ರು. ಹೀಗಾಗಿ ಅನೇಕ ಯುವಕರು ಎಷ್ಟೇ ಸಂಬಳ ಬರಲಿ ಅವರು ಸ್ವಂತ ಊರನ್ನು ಬಿಟ್ಟು ಬೆಂಗಳೂರು, ಮುಂಬೈ ಈ ಥರ ಹೋಗ್ತಾರೆ. ಸೊ ಅವ್ರದ್ದೇನು ತಪ್ಪಿಲ್ಲ, ಯಾಕೆಂತ ಹೇಳಿದ್ರೆ ಅವರ ಭವಿಷ್ಯವನ್ನು ಅವರು ನೋಡಿಕೊಳ್ಬೇಕಾಗುತ್ತೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಕೃಷಿ ಅವರು ಕಷ್ಟಪಟ್ಟು ಬೆಳೆದರು ಅದಕ್ಕೆ ಬೆಂಬಲ ಬೆಲೆ ಸಿಗದೇ ಇರುವಾಗ ಅವರಿಗೆ ಮಾನಸಿಕವಾಗಿ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಇದನ್ನೆಲ್ಲ ಅರಿತವರು ದೇಶಾದ್ಯಂತ ಪ್ರವಾಸವನ್ನು ಮಾಡ್ತಾರೆ. ಎಷ್ಟೋ ಸಿಕ್ಕರು ಅಷ್ಟರಲ್ಲಿ ಸಮಾಧಾನವನ್ನು ಮಾಡಿಕೊಳ್ಳುವ ಪರಿಸ್ಥಿತಿ ಈಗ ಆಗಿದೆ. ಸೊ ಕೃಷಿ ಮಾಡುವವರು ತುಂಬ ಕಡಿಮೆ ಆಗಿದ್ದಾರೆ. ಮುಂದೊಂದು ದಿನ ಸಂಕಷ್ಟ ಎದುರಾಗೋದು ಸತ್ಯ, ನಾವು ಕೃಷಿಯಲ್ಲಿ ತೊಡಗಿಸಿಕೊಳ್ಳದೆ ಹೋದರೆ. ಸೊ ಸಾಧ್ಯವಾದಷ್ಟು ಯುವಕರಲ್ಲಿ ವಿನಂತಿ, ನೀವೆಷ್ಟೇ ಉನ್ನತ ಹುದ್ದೆಗೆ ಹೋದರೂ ನಿಮಗಿರ್ತಕ್ಕಂಥ ಜಮೀನನ್ನು ಹಾಗೆ ಪಾಳು ಬಿಡಬೇಡಿ.
ನಿಮ್ಗಾಗದೆ ಹೋದರೂ ಯಾರಿಗಾದರೂ ಮಾಡಲಿಕ್ಕೆ ಕೊಡಿ. ಆಗಾಗ ವರ್ಷದಲ್ಲಿ ಒಂದು ಸಾಲಿನೋ ಎರಡು ಸಾಲಿನೋ ಬಂದು ನೋಡ್ತಾ ಹೋದರೆ ಮನಸ್ಸಿಗಾಗುವ ಸಂತೋಷ, ಉಲ್ಲಾಸನೆ ವಿವರಿಸಲಾಗದು. ನನ್ನದು ಅದೇ ಪರಿಸ್ಥಿತಿ. ರಜೆ ಸಿಕ್ಕಾಗ ಊರಿಗೆ ಬಂದು ನೋಡಿಕೊಂಡು ಹೋದಾಗ ನನಗಾಗುವ ಸಂತೋಷನೇ ಬೇರೆ. ಇವಾಗ ಈ ಪುಣ್ಯ ಸೊಪ್ಪು ಸಿಕ್ಕಿದೆ, ಇದನ್ನು ಅಮ್ಮನಿಗೆ ಕೊಟ್ಟು ಇವತ್ತು ಈ ಪುಣ್ಯ ಸೊಪ್ಪನ್ನು ಸವಿಯುವ ರೊಟ್ಟಿ ಜೊತೆಗೆ ಬನ್ನಿ ಎಲ್ಲರೂ ಊಟ ಮಾಡೋಣ ಸಂಜೆಗೆ.